ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ
ಸಂಸಾರ.
12 ದೇವರಿಗೆ ಹಣೆಯ ಹಚ್ಚಿರೋ ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯ ಹಚ್ಚಿರೋ ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ
ಹೆಂಗ ಮಾಡಲಿ ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು
ಬರಲಿಲ್ಲ ಕಣಿಕಾರ. ಕೈನ ದೇವರಿಗೆ ಕೈಯ ಮುಗದು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ಸೊರಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
12 ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯ ಹಚ್ಚಿರು ಬರಲಿಲ್ಲ
ಇಲ್ಲ ಕಣಿಕಾರ.
ಕಂಡ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸರ,
ಆಗ್ಯದ ಬ್ಯಾಸರ
ಆಗ್ಯದ ಬ್ಯಾಸರ.
ಬ್ಯಾಸರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಶಿ ಕಾಪಾಡೋ ಶಂಕರ.
ಕಣ್ಣೀರ ಸುರಿಸಿ ಕಾಪಾಡ ಶಂಕರ.
ಮಕ್ಕಳ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ.
ಕಣ್ಣು ಬಾಯಿ ಅಳತಾಳ ಕಣ್ಣೀರ ಸೊರಸೆ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಜಬಗೊಂಡ ಕನಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ.
ಸಾರ
ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ ಕಿಲ್ಲಾರ.
ಕಿಲ್ಲಾರ.
ಜಬಗೊಂಡ ಕನಬಾಯಿ ಸತಿಪತಿ ಜೋಡಿಲೆ ಮಾಡ್ಯಾರ ಸಂಸಾರ.
ಸತಿಪತಿ ಜೋಡಿ ಸಂಸಾರ
ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ ಕಿಲ್ಲಾರ.
ಕಿಲ್ಲಾರ.
ಜಬಗೊಂಡ ಗೌಡನ ಜನಗನಿ ಬಾಳ ಬಾಳ ದೊಡ್ಡದ.
ದರ್ಬಾರ
ಜಬಗೊಂಡ ಗೌಡನ ಜನಗನಿ ಬಾಳ ಬಾಳ ದೊಡ್ಡ.
ದೊಡ್ಡ ದರ್ಬಾರ.
ಜಬಗೊಂಡ ಗೌಡಂದು ಸುದ್ದಿಯ ಸಾರತಿತ್ತು ಬಾಳ
ಪ್ರಚಾರ
ಬಾಳ
ಪ್ರಚಾರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಶಿ
ಕಾಪಾಡ ಶಂಕರ.
ಮಕ್ಕಳ ಇಲ್ಲದ
ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು
ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆಯಾಚಿದರು ಬರಲಿಲ್ಲ ಕಣಿಕಾರ. ಕಣ್ಣ ದೇವರಿಗೆ ಕೈಯ ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕಣ್ಣು ಬಾಯ ಕಣ್ಣೀರ ಸುರಸೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಕನಬಾಯಿ ಸತ್ತಿ ಪತ್ತಿ ಜೋಡಿಲೆ ಮಾಡ್ಯಾರ ಸಂಸಾರ.
ಸಾರ.
ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ
ಕಿಲ್ಲಾರ.
ಜಬಗೊಂಡ ಕನಬಾಯಿ ಸತ್ತಿ ಪತ್ತಿ ಜೋಡಿಲೆ ಮಾಡ್ಯಾರ ಸಂಸಾರ. ಮನಸ್ಸಿನಿಂದ ಮಾದೇವನ ಸೇವ ಮಾಡಿ ಕೈದಾರ
ಕಿಲ್ಲಾರ.
ಜಬಗೊಂಡ ಗೌಡನ ಜನಗಣಿ ಬಾಳ ಬಾಳ ದೊಡ್ಡ
ದರ್ಬಾರ.
ಜಬಗೊಂಡ ಗೌಡನ ಜನಗಣಿ ಬಾಳ
ಬಹಳ ದೊಡ್ಡ ದರ್ಬಾರ.
ಜಬಗೊಂಡ ಗೌಡೊಂದು ಸುದ್ದಿಯ ಸಾರತಿತ್ತು ಬಾಳ
ಬಾಳ ಪ್ರಚಾರ,
ಬಾಳ
ಪ್ರಚಾರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಶಿ
ಕಾಪಾಡ ಶಂಕರ.
ಮಕ್ಕಳ ಇಲ್ಲದ
ಮನೆಯಾಗ ಹೆಂಗ ಮಾಡಲಿ ಸಂಸಾರ?
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಕಂಡ ದೇವರಿಗೆ ಕೈಯ
ಮುಗದು ಆಗ್ಯದ ಬ್ಯಾಸರ, ಆಗ್ಯದ ಬ್ಯಾಸರ. ಕಣ್ಣು ಬಾಯ ಕಣ್ಣೀರ ಸುರಸೆ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ನಾತೆ ಪೋತೆ ಊರಿಗೆ ಬರಗಾಲ ಬಿತ್ತು ಬಾಳ
ವಿಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದು
ಕಣ್ಣಾರ.
ನಾತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ
ವಿಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದು
ಕಣ್ಣಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತೆ
ಆಸಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು
ಹುಡುಕುತ್ತ ಆಸಾರ.
ಹುಟ್ಟೂರ ಬಿಟ್ಟು ಬಂದ ನಿತ್ತರ
ಗೋವಿಂದ ಪುರ ಗೋವಿಂದ ಪುರ.
ಕನ್ನಬಾಯಿ ಅಳತಾಳ ಕಣ್ಣೀರ ಸುರಸಿ
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ
ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಅಣ್ಣಾಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಹನ್ನೆರಡದವರಿಗೆ ಜನರು ಬರಲಿಲ್ಲ ಕಣಿಕಾರ. ಕನ್ನಡದವರಿಗೆ ಕೈಯ ಮುಗದು ಆಗ್ಯದು ಬ್ಯಾಸರ, ಆಗ್ಯದು ಬ್ಯಾಸರ. ಕನ್ನಬಾಯ ಕಣ್ಣೀರ ಸುರತೆ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ನಾತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು ಬಾಳ
ಬಿಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದು
ಕಣ್ಣಾರ.
ನಾತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತು
ಬಾಳ ಬಿಕಾರ.
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬಾರದು
ಕಣ್ಣಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತೆ
ಆಸಾರ.
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹುಡುಕುತ್ತೆ
ಆಸಾರ.
ಹುಟ್ಟೂರ ಬಿಟ್ಟು ಬಂದ ನಿತ್ತರ ಗೋವಿಂದ
ಪುರ
ಗೋವಿಂದ
ಪುರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ
ಕಾಪಾಡ ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಬಾಳದ ಸಂಸಾರ.
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕೈಲಾದವರಿಗೆ ಕೈಯ ಮುಗಲು ಆಗದು ಬ್ಯಾಸಾರ, ಆಗದು ಬ್ಯಾಸಾರ. ಕನಬಾಯಿ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡದ ಸಂಸಾರ.
ನತೆ ಪೊತ್ತೆ ಊರಿಗೆ ಬರಗಾಲ ಬಿತ್ತ ಬಾಳ ಬೇಕ.
ಕಾರ
ಮೇವ ನೀರ ಇಲ್ಲದೆ ಮರಗತಾವ ಕಿಲ್ಲಾರ ನೋಡಬರದ ಕಣ್ಣಾರ.
ರಾ
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹೊಡ್ಕೋತೆ
ಆಸಾರ
ಕಿಲ್ಲಾರ ಹೊಡ್ಕೊಂಡು ಹೊಂಟಾರ ಗೌಡಾರು ಹೊಡ್ಕೋತೆ
ಹುಡ್ಕೋತ್ಯಾಸಾರ
ಹುಟ್ಟೂರ ಬಿಟ್ಟು ಬಂದ ನಿತ್ತರೋ
ಗೋವಿಂದ ಪುರ
ಗೋವಿಂದ ಪೂರ.
ಪುರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ
ಕಾಪಾಡ ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡದ ಸಂಸಾರ.
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕೈಲಾದವರ ಕೈಯ ಮುಗಲು ಆಗದು ಬ್ಯಾಸಾರ, ಆಗದು ಬ್ಯಾಸಾರ. ಕನಬಾಯಿ ಕಣ್ಣೀರ ತುಳಸಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡದ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ
ಕಣ್ಣೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜ.
ಜಾರ
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು ತರಲಾಕ
ತರಲ ಕಣ್ಣೀರ
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜ.
ಜಾರ.
ಹುಟ್ಟ ಬಂಜಿದು ಮುಖ ನೋಡಬಾರ್ದ,
ಮುಂಜಾನೆ ತಾರ
ಹುಟ್ಟ ಬಂಜಿದು ಮುಖ ನೋಡಬಾರ್ದು
ಮುಂಜಾನೆ ತಾರ.
ಬಾಲ್ಯರ ಮಾತಿಗೆ ಕನಬಾಯಿ ಕಳ್ಳ
ಅಂದಾದೋ ಚೂರ, ಅಂದಾದೋ ಚೂರ.
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ
ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲು ಸಂಸಾರ.
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ, ಆಗ್ಯಾದ ಬ್ಯಾಸರ.
ಕನಬಾಯಿ ಕಣ್ಣೀರ ತುರುಚಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು
ತರಲಾಕ ನೀರ.
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ
ಬೇಜಾರ.
ಕನಬಾಯಿ ಹೋಗ್ಯಾಳ ಕೊಡ ಹಿಡ್ಕೊಂಡು
ತರಲಾಕ ನೀರ.
ಬಾಲ್ಯಾರು ಬೈದಾರ ಬಾಯಿಗೆ ಬಂದಂಗ ಆಗ್ಯಾದ ಬೇಜಾರ.
ಚಾರ.
ಹುಟ್ಟ ಬಂಜಿದ್ದು ಮುಖ ನೋಡಬಾರ್ದು
ಮುಂಜಾನೆ ತಾರ.
ಹುಟ್ಟ ಬಂಜಿದ್ದು ಮುಖ ನೋಡಬಾರ್ದು
ಮುಂಜಾನೆ ತಾರ.
ಬಾಲ್ಯಾರ ಮಾತಿಗೆ ಕನಬಾಯಿ ಕಳ್ಳ
ಅಂದಾದೋ ಚೂರ, ಅಂದಾದೋ ಚೂರ.
ಕನಬಾಯಿ ಅಳತಳ ಕಣ್ಣೀರ ಸುರಸಿ
ಕಾಪಾಡು ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಹನ್ನೆರಡ ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ.
ಆಗದ ಬ್ಯಾಸರ. ಕನಬಾಯಿ ಕಣ್ಣೀರ ತುರುಚಿ ಕಾಪಾಡು ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕಿ.
ಕೀರ.
ವಿಷ ಕುಡಿದು ಅವರು ಉಸಿರ ಬಿಡಲಕ್ಕ ಮಾಡ್ಯಾರ
ನಿರ್ಧಾರ.
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ತೀರ
ವಿಷ ಕುಡೋದು ಅವರು ಉಶಿರ ಬೇಡಲಕ ಮಾಡ್ಯಾರ ನಿರಧಾರ.
ದಾರ
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳಾರಿ ಗೌಡ.
ಗೌಡರ
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳ.
ಕೇಳಾರಿ ಗೌಡರ
ಮಕ್ಕಳ ಕೊಡಲಾಕ ಮರ್ತ್ಯಾಕ ಇಳದಾರ
ಅಮೋಘ ಸಿದ್ಧರ ಅಮೋಘ ಸಿದ್ಧರ
ಅಮ್ಮೋಗಿಸಿದ್ದಾರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ
ಕಾಪಾಡ ಶಂಕರ
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ.
ಆಗಾದ ಬ್ಯಾಸಾರ ಕಣ್ಣು ಬಯಲತಲ ಕಣ್ಣೀರ ತೊರಚೆ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಹೆಂಗ ಮಾಡಲ
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ತೀರ
ಇಸ ಕುಡುದು ಅವರು ಉಶಿರ ಬೇಡಲಕ ಮಾಡ್ಯಾರ ನಿರಧಾರ.
ನಿರ್ಧಾರ
ಕಲ್ಲ ದೇವರಿಗೆ ಕಾಯಿ ಒಡೆದರು ಆಗಲಿಲ್ಲ ಸಾಕೀರ.
ತೀರ
ವಿಷ ಕುಡುದು ಅವರು ಉಶಿರ ಬೇಡಲಕ ಮಾಡ್ಯಾರ ನಿರಧಾರ.
ನಿರ್ಧಾರ.
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳ.
ಕೇಳಾರಿ ಗೌಡರ
ಕೊರವಂಜಿ ಬಂದು ಶಕುನ ಹೇಳತಾಳ ಕೇಳ.
ಕೇಳಾರಿ ಗೌಡರ
ಮಕ್ಕಳ ಕುಡಲಾಕ ಮರ್ತ್ಯಾಕ ಇಳದಾರ ಅಮ್ಮೋಗಿಸಿದ್ದಾರ ಅಮ್ಮೋಗಿಸಿದ್ದಾರ.
ಅಮೋಘ ಸಿದ್ಧಾರ ಸಿದ್ಧಾರ
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ದಾರ
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. ಗಂಡ ದೇವರಿಗೆ ಕೈಯ ಮುಗದು ಆಗ್ಯಾದ ಬ್ಯಾಸರ.
ದಾಸಾರ ದಾಸಾರ ಕಣ್ಣು ಬಯಲತಲ ಕಣ್ಣೀರ ತುರುಚಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಮೆಟ್ಟಿ ದ್ವಾರ. ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದಾರ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಅಮ್ಮ ಮೆಟ್ಟಿದ್ವಾರ.
ದ್ವಾರ
ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತಿಪತಿ ಪಾದ ಹಿಡದ.
ಹಿಡದಾರ.
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು
ಕಾರಿಕ ಭಂಡಾರ,
ಅಮ್ಮೋಗಿ ಸಿದ್ಧ ಆಧಾರ ಕೊಟ್ಟು
ಕಾರಿಕ ಭಂಡಾರ.
ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನೋ ಚತುರ, ಬಂದಾನೋ ಚತುರ.
ನಾನು ಚತುರ, ನೋ ಚತುರ,
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕಟ್ಟಿ ಬಡಿತಾರ,
ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡಲಿ ಸಂಸಾರ.
ಮಾಡಲಿ ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕೈಯ ದೇವರಿಗೆ ಕೈಯ ಮಗಲು ಆಗದ ಬ್ಯಾಸಾರ, ಆಗದ ಬ್ಯಾಸಾರ. ಕನಬಾಯಿ ಅಳತಾಳ ಕಣ್ಣೀರ ತುರುಚೆ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಅದಕ್ಕ ತಮ್ಮ
ಏನಾಯ್ತ್ರಿಪ್ಪ?
ಮಹಾತ್ಮರಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಹೆಂಗ ಹೇಳಿದ್ರಿಪ್ಪ ಮಾತ?
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದು ಹೌದು
ಒಳ್ಳೆಯವರು ಶಿವಾಲಯ ಕಟ್ಟುವರಯ್ಯ ನಾನೇನು ಮಾಡಲಿ ಕಡುಬಡುವನಯ್ಯ.
ಹೌದು.
ನನ್ನ ಕಾಲವೇ ಕಂಬ ದೇಹೇ ದೇಗುಲ ತಿರುವೆ ಹೊನ್ನ ಕಳಸಂದ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತ ಹೇಳಿದ್ರಲ್ಲ ತಮ್ಮ.
ಹಾ ಹಾ. ಹೌದು ಹೌದ್ರಿಪ್ಪ.
ಅದಕ್ಕ ಅಮ್ಮಗ ಸಿದ್ಧನ ಸಂಪ್ರದಾಯ ಹೆಂಗ ಬೆಳೆದ ಬಂದಾದಂದ್ರ,
ಹಾ ಹಾ. ಹೆಂಗ ಬೆಳೆದು ಬಂದದ್ರಿಪ್ಪ?
ಅಮ್ಮಗ ಸಿದ್ಧಗ ವರವಿನ ಮಕ್ಕಳ 4 ಮಂದಿ, ಪುಣ್ಯದ ಮಕ್ಕಳ 3 ಮಂದಿ ತಮ್ಮ.
ಹೌದು. ಹಾ ಹಾ. ಅವ್ರ ಯಾರ್ಯಾರಿಪ್ಪ?
ವರವಿನ ಮಕ್ಕಳ 4 ಮಂದಿ ಯಾರ್ಯಾರಂದ್ರ, ಅವತಾರ ಅವತರ ಸಿದ್ಧ ದೇವೇಂದ್ರ ಬೆಳೆಯಣ ಸಿದ್ಧ ಆಚಾರಗಡು ಸೋಮಣ ಮುತ್ಯ ಕಡಿಯೂಟ ಕನ್ನ ಮುತ್ಯ.
ಅವ್ರ ಯಾರ್ಯಾರು? ಹಾ ಹಾ.
ಇನ್ನ 3 ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರಂದ್ರ, ಕರಣಿ ಮಲಕಾರ ಸಿದ್ಧ ತೆರವಾಡ ಮಂಗರಾಯ ಢೋಣೋಜ ಮಾಧುಲಿಂಗ.
ಹೌದು ಹೌದು. ಹಾ ಹಾ.
ಇವರು ಹೊಟ್ಟಿಲಿ 21 ಹುಟ್ಟಿ ಬಂದಾರ ತಮ್ಮ.
ಅವ್ರ ಯಾರ್ಯಾರಿಪ್ಪ?
ಇವ್ರು ಯಾರ್ಯಾರಂದ್ರ, ಸಾಲು ದೊಡ್ಡಿ ಸಿದ್ಧ ಅತ್ತಿನಿ ಮಳಗಲ ಸಿದ್ಧ ಮರಬದೇವಗುಣ ಮುತ್ಯ ಬಡಿಚೇನಾಗ ಪಡಿಯ ಕೆಂಚ ಸೋಮೈ ಮುತ್ಯ ಇಂಬಾಪುರ ಬುಳ್ಳೊಳಿ ಸಿದ್ಧ ಮೊಳೆದೇವ ಸಿದ್ಧ ಉಗ್ರವನ ಪದ್ಮ ಯೋಗಿ ಪಂಚ ಪೂಜದ ಗೌಡ ಆಚಗೈಶ್ವರ ಸಿದ್ಧ ಹಿರೇಮಲ್ಲ ಪಡೆ ಚಿಕ್ಕಮಲ್ಲ ಪಡೆ ತಿಕ್ಕೊಂಡಿ ಮುತ್ತ ಪಡೆಯ ಬೆಳವಣಿಗೆ ಮಲಕಾರ ಸಿದ್ಧ ಹತ್ತುರಗಳು ಮತ್ತೆ ಕೌಲುಗುಡ್ಡದ ಕರೋಗ ಸಿದ್ಧ ಗದ್ದನಕೆರೆ ಮಲಕಾರ ಸಿದ್ಧ ಕುಚನೂರು ಕೆಂಚ ಮಾದಣ್ಣ ಮುದೇವಿ ವೀರಮಲಕಾರ ಸಿದ್ಧ ಜ್ಯೋತಿಲ್ಲಕ್ಕ ಪಡಿ ಅರಕೇರಿ ಬ್ರಹ್ಮ ಒಡೆಯ ತಾಯಿ ನೆಳಗುಬ್ಬವಾಯಿತಮ್ಮ.
ಹಾ. ಹೌದಾ. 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 ಹಾ ಹಾ. ಹೌದಾ. ಹಾ ಹಾ.
21 ಧರ್ಮರ ಆದ ಮೇಲೆ 101 ಧರ್ಮರು ಹುಟ್ಟಿ ಬಂದಾರ.
ಹೌದು.
101 ಧರ್ಮರ ಆದ ಮೇಲೆ 1700 ಸಿದ್ಧರು ಹುಟ್ಟಿ ಬಂದಾರ ತಮ್ಮ.
ಹಾ ಹಾ.
ಅದಕ್ಕ ಅಮ್ಮಗ ಸಿದ್ಧನ ಸಂಪ್ರದಾಯ ಹಿಂಗ ಬೆಳೆದ ಬಂದಾದ.
ಹೌದು.
ಅದಕ್ಕ ಬಾಳ ಮಾತಾಡಿ ದೈವಿಕ ಜಗಂತ ಮಾತಿಲ್ಲ, ಕೇಳಿ ಕೇಳತಮ್ಮ.
ಹಾ ಹಾ. ಹಾ ಹಾ. ಹೇಳ್ರಲ್ಲ.
ಸತಿಪತಿ ಕೂಡಿ ಸಂತೋಷದಿಂದ ಬಂದರು ಅಮ್ಮ ಮೆಟ್ಟಿದ್ದಾರ.
ಮೆಟ್ಟಿದಾರ.
ಅಮ್ಮೋಗಿ ಮುಂದ ಅಡ್ಡ ಬಿದ್ದು ಸತ್ತಿ ಪತಿ ಪಾದ ಹಿಡದಾರ.
ಪಾದ ಹಿಡಿದಾರ.
ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ ಬಂಡಾರ.
ಕಾರ್ಯಕ್ಕ ಬಂಡಾರ,
ಅಮ್ಮಗೆ ಸಿದ್ಧ ಆಧಾರ ಕೊಟ್ಟು ಕಾರ್ಯಕ್ಕ
ಕಾರ್ಯಕ್ಕ ಬಂಡಾರ.
ಮಾಯದ ಮಗ ಮಾದಣ್ಣ ಹುಟ್ಟಿ ಬಂದಾನೋ ಚತುರ, ಬಂದಾನೋ ಚತುರ.
ಮಾದಣ್ಣ ಹುಟ್ಟಿ ಬಂದಾನೋ ಚತುರ, ನೋ ಚತುರ.
ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡೋ ಶಂಕರ.
ಕಣ್ಣೀರ ಸುರಸಿ ಕಾಪಾಡೋ ಶಂಕರ,
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆ ಹಚ್ಚಿದರು ಬರಲಿಲ್ಲ ಕಣಿಕಾರ.
ಕನ್ನಡದವರ ಕೈಯ ಮುಗದು ಆಗದು ಬ್ಯಾಸಾರ, ಆಗದು ಬ್ಯಾಸಾರ. ಕಣ್ಣು ಬಯಲತರ ಕಣ್ಣೀರ ಸುರಸಿ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಯಿ
ಜಾಯಿರ
ಎಂಬ ಜಾಗಕ್ಕ ಸಂಬ ನೆನದನೋ ಬೀರಣ್ಣ ದೇವ.
ದೇವರ
ಬಿಜಾಪುರ ತಾಲೂಕ ಗುಣಕಿ ನಂದು ಆಗ್ಯಾದ ಜಾಯಿ
ಜಾಯಿರ
ಎಂಬ ಜಾಗಕ್ಕ ಸಂಬ ನೆನದನೋ
ವೀರಣ್ಣ ದೇವರ.
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ ಬ್ಯಾಣ.
ಬೆಣ್ಣಾಗಿನ ದಾರ,
ಬಸನಾಳ ನಾಗಣ್ಣನ ಸಾಹಿತ್ಯ ತೆಗೆದಂಗ
ಬೆಣ್ಣಾಗಿನ ದಾರ.
ಕೂಡಿದ ಸಬದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ
ಕಡದಂಗ ಚಂದಿರ,
ಹೊಂಟಂಗ ಚಂದಿರ.
ಚಂದಿರ.
ಕನ್ನಬಾಯಿ ಅಳುತ್ತಾಳ ಕಣ್ಣೀರ ಸುರಸಿ ಕಾಪಾಡ ಶಂಕ.
ಕಾಪಾಡೋ ಶಂಕರ,
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ
ಮಾಡಲಿ ಸಂಸಾರ.
12 ದೇವರಿಗೆ ಹಣೆ ಹಚ್ಚಿದರು
ಬರಲಿಲ್ಲ ಕಣಿಕಾರ, ಹನ್ನೆರಡು ದೇವರ ಹಣೆಯಾಚದ ಬರಲಿಲ್ಲ ಕಣಿಕಾರ. ಕನ್ನಡ ದೇವರಿಗೆ ಕೈಯ ಮುಗದು ಆಗದು ಬ್ಯಾಸಾರ, ಆಗದು ಬ್ಯಾಸಾರ. ಕನ್ನಬಾಯಿ ಅಳತಾಳ ಕಣ್ಣೀರ ತೊರಸೆ ಕಾಪಾಡೋ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಚಡಚಣ ತಾಲೂಕ ಚೆನ್ನೆಗಾವನಂದು ಆಗ್ಯಾದ ಜಾಯಿ
ವೀರ
ಎಂಬ ಜಾಗಕ್ಕ ಸಂಬ ನೆನದರು ಅಮ್ಮಗಿಸಿದ್ದ ದೇವ.
ವಾರ
ಬಸನಾಳ ನಾಗಣ್ಣನ ಸಾಹಿತ್ಯ ತಗದಂಗ ಬ್ಯಾಳ್.
ಬೆಣ್ಣಾಗಿನ ದಾರ.
ಬಸನಾಳ ನಾಗಣ್ಣನ ಸಾಯತ್ತ ತಗದಂಗ ಬ್ಯಾಳ್.
ಬೆಣ್ಣಾಗಿನ ದಾರ.
ಕೂಡಿದ ಸಬದಾಗ ಅಭಿಷೇಕ ಹಾಡ್ತಾನ ಹೊಂಟಂಗ ಚಂಡಿ,
ಹೊಡೆದಂಗ ಚಲ್ಲೀರ, ಹೊಡೆದಂಗ ಚಲ್ಲೀರ.
ಹೊಂಟಂಗ ಚಂಡೀರ. ಕನಬಾಯಿ ಅಳತಾಳ ಕಣ್ಣೀರ ಸುರಸಿ ಕಾಪಾಡ ಶಂಕರ.
ಕಣ್ಣೀರ ಸುರಿಸಿ ಕಾಪಾಡ ಶಂಕರ.
ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮಾಡಲಿ ಸಂಸಾರ.
12 ದೇವರಿಗೆ ಹಣೆ
ಹಣೆಯಾಚಿದರ ಬರಲಿಲ್ಲ ಕಣಿಕಾರ. 12 ದೇವರಿಗೆ ಹಣೆಯಾಚಿದ ಬರಲಿಲ್ಲ ಕಣಿಕಾರ. ಕರ್ಣ ದೇವರಿಗೆ ಕೈಯ ಮುಗದು ಆಗದ ಬ್ಯಾಸರ, ಆಗದ ಬ್ಯಾಸರ. ಕನಬಾಯಿ ಅಳತಾಳ ಕಣ್ಣೀರ ತುರುಚಿ ಕಾಪಾಡ ಶಂಕರ. ಮಕ್ಕಳ ಇಲ್ಲದ ಮನೆಯಾಗ ಹೆಂಗ ಮಾಡಲಿ ಸಂಸಾರ.
ಮಾಡಲು ಸಂಸಾರ. ಆ ಆ.